ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಐದಾರು ವರ್ಷದ ಈಚೆಯಿಂದ ಯಕ್ಷಗಾನ ಮತ್ತೆ ನಂಗೆ ಒಂದು ಹೆಸರು ಕೊಡ್ತು ಹೊಸ ಹೊಸ ಪ್ರಸಂಗದಲ್ಲಿ.
ಹಾ ಹಾ ಸಾಮಾಜಿಕ ಹೊಸ ಪ್ರಸಂಗಗಳು.
ತುಂಬಾ ಪಾತ್ರ ಹೊಸ ಪ್ರಸಂಗದಲ್ಲಿ ನಂಗೆ ಹೆಸರು ಕೊಟ್ಟ ಪ್ರಸಂಗ ಆ ತುಂಬಾ ಪ್ರಸಂಗ ಬೇರೆ ಮೇಳದಲ್ಲಿ ಹೆಸರು ಕೊಟ್ಟಿದ್ದಾರೆ. ಈಗ ಹೆಚ್ಚಿನ ಪ್ರಸಂಗ ಹೆಸರು ಕೊಟ್ಟು ಹಂಸ ಪಲ್ಲಕ್ಕಿ, ಹಂಸ ಪಲ್ಲಕ್ಕಿ ಪ್ರಸಂಗದಲ್ಲಿ ನಂಗೊಂದು ಪಾತ್ರದಲ್ಲಿ ಒಳ್ಳೆ ಹೆಸರು ಬಂತು.
ಹಾ
ಆಮೇಲೆ ಅದ್ರಕ್ಕಿಂತ ಮೊದಲು ಈ ಊಜಿಕಡ್ಡಿ ಎಂಬ ಪ್ರಸಂಗದಲ್ಲಿ ನನ್ನ ಅಂದ್ರೆ ಅಂದಿನ ಪೇಡು ಮೇಳಕ್ಕೆ ನಾನು ಕರ್ಕೊ ಹೋದ್ರೆ ಹಾಸ್ಯಗಾರರು ಯಾರು ಇರ್ಲಿಲ್ಲ.
ಹಾ
ಹೋಗುವಾಗ ಅಲ್ಲಿ ನಾನೊಂದು ದೂತನ ಪಾತ್ರ ಮಾಡಿದೆ.
ಹಾ
ನಾನು ಅಂದ್ರೆ ಅದ್ರ ಬಗ್ಗೆ ನಾನು ಏನು ಯಾರ ಹತ್ರ ಕೇಳಲಿಲ್ಲ, ಏನೂ ಇಲ್ಲ, ಹೋದೆ ಒಂದು ಪಾತ್ರ ಮಾಡಿದೆ.
ಪ್ರಸಂಗ ಯಾವ್ದಂದ್ರೆ?
ಅದು ನಾಗಶ್ರೀ ಪ್ರಸಂಗದಲ್ಲಿ ಕೆರಡಿ ಪ್ರಕಾಶನ್ ಜೊತೆ, ಪ್ರಕಾಶ್ ಅವರ ಜೊತೆಯಲ್ಲಿ ಅಂದ್ರೆ ಅದರ ಜೊತೆ ಅವ್ರ ಜೊತೆಯಲ್ಲಿ ಒಂದು ಪಾತ್ರ ಮಾಡಿದೆ.
ಹಾ, ನಾಗಶ್ರೀ ಪ್ರಸಂಗ. ಹಾ, ಪ್ರಕಾಶ್ ಮಗರ ಜೊತೆ. ಹಾ
ಅದು ದೂತ, ಅದು ಜನರಿಗೆ ಅದು ಇಷ್ಟಪಟ್ರು.
ಹಾ
ನಾನು ಹೇಳ್ಬೇಕಂತ ಹೇಳಿದ್ದಲ್ಲ, ಒಂದು ಊಜಿಕಡ್ಡಿ ಒಂದು ಶಬ್ದನ ಹಾಕಿದೆ.
ಹಾ
ಅದನ್ನ ಅವ್ರು ನಮ್ಮ ಕಲ ಕಲಾವಿದರು ಮತ್ತು ನಮ್ಮ ಜೊತೆಯಲ್ಲಿ ಎದುರು ವೇಷದವ್ರು ನಮ್ಮನ್ನ ಪ್ರೋತ್ಸಾಹ ಕೊಟ್ರು.
ಹಾ
ಒಬ್ಬ ಕಲಾವಿದ್ರ ಮೇಲೆ ಬರ್ಬೇಕಾದ್ರೆ ಎದುರು ವೇಷ ಸರಿ ಇದ್ರೆ ಮಾತ್ರ ಹಾಸಿಗರ ಮೇಲೆ ಬರ್ತಾರೆ.
ಹೌದು,
ಹಾಸಿಗರಿಂದ ಹಾಸಿಗರ ಮೇಲೆ ಬರುವುದು ಬರುವುದಿಲ್ಲ.
ಅದಕ್ಕೆ ತಕ್ಕುದಂತ ಪ್ರತಿ ಸಂಭಾಷಣೆ ಅಂತ.
ನಮ್ಮನ್ನು ಅವರು ಕೆಣಕಿದಾಗ ನಾವು ಮಾತ್ರ ನಮ್ಮಲ್ಲಿ ಉತ್ತರ ಬರ್ತದೆ.
ಖಂಡಿತ ಖಂಡಿತ ಖಂಡಿತ.
ಮತ್ತೆ ಹಾಸಿಗರಿಂದ ಹಾಸಿಗರ ಮೇಲೆ ಬರ್ಲಿಕ್ಕೆ ಆಗುದಿಲ್ಲ.
ಇಲ್ಲ.
ಅವ್ರು ನಮ್ ಅವ್ರ ಬಾಯಲ್ಲಿ ಸಂಭಾಷಣೆ ಬಂದ್ರೆ ಮಾತ್ರ ನಾವು ಮಾತಾಡ್ಲಿಕ್ಕೆ ಆಗ್ತದೆ.
ಹ್ಮ್ ಹಾ
ಅವ್ರು ನಮ್ಮನ್ನ ಏನು ಮಾತಾಡ್ಸಿ ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ.
ನೀವೊಬ್ಬರೇ ಏನ್ ಮಾತಾಡ್ತೀರಿ ಸರ್?
ಅವ್ರ ಪಾತ್ರ ಹೋಗುತ್ತೆ, ನಮ್ಮ ಪಾತ್ರ ಹೋಗುತ್ತೆ.
ಹೌದು, ಹಾಗೆ ಮಾತನಾಡ್ತಾ ಊಜಿ ಕಡ್ಡಿ ಅನ್ನುವಂಥ ಪದವನ್ನು ಪರಿಚಯ.
ಬಂತು ಅದನ್ನ ಅವ್ರು ಮತ್ತು ನಮ್ಮನ್ನ ಎತ್ತಿ ಭಾಗವಂತರು ರಾಘವೇಂದ್ರ ಆಚಾರ್ಯರು ಮತ್ತೆ ಹಿಮ್ಮೇಳ ಸುಜನ ಚಂಡೆ ಎಲ್ಲರೂ ನಮ್ಗೆ ಪ್ರೋತ್ಸಾಹ ಕೊಟ್ಟರು.
ಹಾ ಹಾ
ಇವ್ರೊಂದು ಏನೋ ಒಂದು ಮೇಲೆ ಬರ್ಬೇಕು ಅಂದ ಅವ್ರಿಗೊಂದು ನಮ್ಮ ಮೇಲೆ ಅಂತ ಆಸಕ್ತಿ. ಮತ್ತೆಲ್ಲ ಕಲಾವಿದರು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ಎಲ್ಲ ಆವಾಗಿಂದ ನಮ್ಗೆ ಜನರು ಎಲ್ಲ ನನ್ನೊಂದು ಗುರು ಗುರ್ತಿ ಗುರುತಿಸಿದ್ರು ಸಮ ಏನಮ್ಮ ಊಜಿಕಡ್ಡಿ ಬಸವ ಅಂತ ಎಲ್ಲರೂ ನಮ್ಮನ್ನ ಈಗ ಕರೆಯೋದು ಊಜಿಕಡ್ಡಿ ಬಸವ ಅಂತ ಕರೆಯುವ.
ಗುರುತಿಸಿದ್ರು ಬಸವರಾಜ್ ಅನ್ನುವಂಥ ಹೆಸರು ಮಧ್ಯೆ ಊಜಿ ಕಡ್ಡಿ ಅನ್ನೋದು ಸೇರ್ಕೊಂಡು. ಹಾ.
ದಿನದೈ ತಗಿಡ ದಿನದ ತನನ ದಿನದೈ ತಗಿಡ ದಿನದ.